ಸೊ ಫ್ರೆಂಡ್ಸ್, ನೋಡ್ರಿ ನಾನು ಎಲ್ಲಿ ಬಂದಿದ್ದೀನಿ ಅಂತ. ನಾನು ಗೋಲ್ಗುಂಬಜ್ ಹತ್ರ ಬಂದಿದ್ದೀನಿ ನೋಡ್ರಿ. ಯಾಕಂದ್ರೆ ಸ್ವಲ್ಪ ಜೆರಾಕ್ಸ್ ಹೊಡ್ಸ್ಕೊಳ್ಳೋದೈತ್ರಿ, ಅದಕ್ಕೋಸ್ಕರ ರೀ. ಫ್ರೆಂಡ್ಸ್, ನಾನು ಈ ಅಂಗಡಿಯಾಗೆ ಜೆರಾಕ್ಸ್ನ ಹೊಡ್ಸ್ಕೊತೀನಿ ರೀ. ಸೊ ಫ್ರೆಂಡ್ಸ್, ನಾನು ಜೆರಾಕ್ಸ್ ಮಾಡಿಸ್ಕೊಂಡು ಬಂದೀನಿ ನೋಡ್ರಿ ಈಗ ರೀ. ಆಮೇಲೆ ನನಗೆ ನೆಗಡಿನೂ ಇತ್ತು ರೀ, ಅದಕ್ಕೆ ನೆಗಡಿ ಕಡಿಮೆ ಆಗೋದು ಗುಳಿಗೆನೂ ತೊಗೊಂಡೀನಿ ರೀ. ಸೊ ವಾಪಸ್ ನಾನು ಮನೆಗೆ ಹೊಂಟೇನಿ ನೋಡ್ರಿ. ಈಗ ನಾಳೆ ಎಕ್ಸಾಮ್ ಅದಾವ್ರಿ, ಎಲ್ಲ ಪ್ರಿಪ್ರೇಷನ್ ಮಾಡ್ಬೇಕ್ರಿ. ಹಾಯ್.
ऑल ड्यूटी है इसकी वहाँ।
ಇವಾಗ ನೋಡ್ರಿ, ಬ್ಲಡ್ ಟೆಸ್ಟ್ ಮಾಡಂತಂದಿದ್ರಲ್ರಿ, ಬ್ಲಡ್ ಕಡಿಮೆ ಇದೆ ಅಂತಂದಿದ್ರಿ. ನಾನೇ ಅಂದೆ ಸರಿಗೆ ಸುಮ್ಮ ಬ್ಲಡ್ ಟೆಸ್ಟ್ ಮಾಡಿಬಿಡೋಣ ಅಂಥೇಳಿ, ಸುಮ್ಮ ಸರಿ ಇರ್ತೈತೆ ಅಂಥೇಳಿ ಬ್ಲಡ್ ಟೆಸ್ಟಿಗೆ ಅಂಥೇಳಿ ಬ್ಲಡ್ ತಕ್ಕೊಳಕತ್ತಾರಿ. ಇವಾಗ ಸ್ವಲ್ಪ ಅಂಜಿಕೆ ಬರಾಕತ್ತಿತ್ರಿಪ್ಪ, ಹಾಗಾಗಿ ಸುಮ್ಮ ಕಿರಿಕಿರಿ ಹೋಗ್ತಿತ್ತಲ್ರಿ, ಏನು ಬ್ಲಡ್ ಕಡಿಮೆ ಇದೆ, ಏನು ಪ್ರಾಬ್ಲಮ್ ಅಂಥೇಳಿ. ಅದಕ್ಕೆ ಬ್ಲಡ್ ಟೆಸ್ಟ್ ಮಾಡೋಕೆ ಬ್ಲಡ್ ತಕ್ಕೊಳಕತ್ತಾರ. ಈಗ ಒಂದು ತಾಸು ವೇಟ್ ಮಾಡ್ಬೇಕಂತ್ರಿ. ಅಲ್ಲೇ ಕೂತು ವೇಟ್ ಮಾಡಿ ರಿಪೋರ್ಟ್ ಬರೋಣನೇ ಹೋಗ್ತೀನಿ ರೀ ನಾನು. ಇಲ್ಲೇ ಈ ದವಾಖಾನ್ಯಾಗೆ ಬ್ಲಡ್ ಟೆಸ್ಟ್ ಮಾಡ್ತಾರೆ. ಹಾಗಾಗಿ ಸುಮ್ಮ ಇಲ್ಲೇ ಕೂತ್ಕೇಸಿಂದ ಬ್ಲಡ್ ಟೆಸ್ಟ್ ಬರೋಣ ತೊಗೊಂಡು ಏನಂತಾರೆ ಸರ್ ನೋಡ್ಕೊಂಡು ಹೋಗ್ಬೋದು, ಚಲೋ ಅಲ್ರಿ. ಅದಕ್ಕೆ ಐಜಾಗ್ನು ಕರ್ಕೊಂಬಂದು ಬಿಟ್ಟಿದ್ದೇವೆ ರೀ, ಲೇಟ್ ಆಗ್ತಿತ್ತು ಅಂಥೇಳಿ. ಐಜಾ, ನಾನು, ಅಮ್ಮು ಕುಡಿ, ನೇಹಾ ಇಷ್ಟು ಮಂದಿ ಬಂದಿದ್ದೇವೆ ರೀ. ಇವಾಗ ಬ್ಲಡ್ ಎಲ್ಲ ತಕ್ಕೊಂಡಾರಿ. ಸುಮ್ಮ ಕೂತೀನಿ ಇಲ್ಲೇ ಸ್ವಲ್ಪ ಹೊತ್ತು ಲೈವ್ನ ಮಾಡಿದೆ ರೀ.
ಅದು ಬಿಟ್ಟು ಮತ್ತು ಮಧ್ಯಾಹ್ನದಾಗೂ ಮನೆಯಲ್ಲಿ ಸಲೈನ್ ಹಚ್ಕೊಂಡಿದ್ದೆ ರೀ ನಾನು. ಈಗ ನೋಡ್ರಿ, ಚುರುಮುರಿ ಚೂಡ ಮಾಡಾಕತ್ತೀನಿ ರೀ. ಒಬ್ರಿಗೆ ಬೇಕಾಗಿತ್ತು ರೀ, ಹಾಗಾಗಿ ಮಾಡ್ಕೊಡಾಕತ್ತೀನಿ ನೋಡ್ರಿ. ಮನೆ ಚಲೋ ಆಗಿತ್ತಂತ್ರಿ, ಅದಕ್ಕೆ ಮಾಡ್ಕೊಡಾಕತ್ತೀನಿ ನೋಡ್ರಿ. ನೋಡ್ರಿ, ಈಗ ಶೇಂಗಾ, ಪುಟಾಣಿ, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ, ಸಾಸ್ವೆ, ಜೀರಿಗೆ ಹಾಕೀನಿ ರೀ. ಈಗಿನ ಸ್ವಲ್ಪ ಉಪ್ಪು, ಸಕ್ಕರೆ. ಪುಟಾಣಿ ತಿನ್ನಾಕತ್ತೀನಿ ರೀ. ನೋಡ್ರಿ, ಸ್ವಲ್ಪ ಮಸಾಲೆ ಖಾರ ರೀ. ಬಿಜಾಪುರ ಸ್ಪೆಷಲ್ ಚುರುಮುರಿ ಚೂಡ.
ಕರ್ನಾಟಕ.
ಬಿಜಾಪುರ ಸ್ಪೆಷಲ್.
ಹಾಂ, ಜಾಸ್ತಿ ಒಂದು ಚೂಡ ತಿಂತಾ ಇಲ್ಲ.
ಹಾಂ.
ನಾನು ನಂಗೆ ಬಿಟ್ಟು.
ಇದು ಬಜ್ಜಿ.
ಹಾಂ, ನಂಗೆ ಬಿಟ್ಟು.
ನನ್ ಬಿಟ್ಟಿ ಅಂದ್ರೆ?
ನನಗೆ, ನಾ ತಿನ್ನಲ್ಲ ಚೂಡ.
ಸ್ವಲ್ಪ ಸಕ್ಕರೆ ಹಾಕ್ತೀನಿ.
ಯಾಕ?
ಚಲೋ ಆತೈತಿ ಟೇಸ್ಟ್.
ಇವಾಗ ನೋಡಿ ಫ್ರೆಂಡ್ಸ್, ಮಮ್ಮಿ ಸಕ್ಕರೆ ಹಾಕಿಂದ ಟೇಸ್ಟ್ ಚಂದ ಬರ್ತೈತಂತ ಮಮ್ಮಿ ಸಕ್ಕರೆ ಹಾಕ್ಯಾರ ನೋಡ್ರಿ. ಹೌದಿಲ್ಲ ಮಮ್ಮಿ?
ಹ್ಞೂ.
ಈಗೇನು ಹಾಕೋತಿ?
ಚುರುಮುರಿ ಹಾಕ್ಬಿಡ್ತೀನಿ, ಕರ್ಬೇವು ಇಲ್ಲ.
ಏವನ ತರ್ತಿದೆ ಇಲ್ಲ, ಜಸ್ಟ್ ಅಲ್ಲಿ ಅಂಗಡಿ ಹೋಗಿದೆಯಾ?
ಇರಲಿ.
ಈಗ ನಮ್ಮ ಮಮ್ಮಿ ಚೂರು.
ಈಗ ನೋಡ್ರಿ, ಚುರುಮುರಿ ಹಾಕೊಂಡೇನ್ರಿ ಸ್ವಲ್ಪ.
ಸ್ವಲ್ಪ.
ಹ್ಞೂ. ಯಾಕೆ?
ಇಲ್ಲ, ಸ್ವಲ್ಪ ಜಾಸ್ತಿ.
ಜಾಸ್ತಿ ಸರಿ.
ಅನ್ನಿಸ್ದು ಅದಕ್ಕೆ. ಮಿಕ್ಸ್ ಮಾಡ್ಕೋಬೇಕೇನು ಮಮ್ಮಿ?
ಹ್ಞೂ.
ಕೆಳಗೆ ಎಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕಿಲ್ಲ?
ಹ್ಞೂ.
ನಾನೇ ಕೊಟ್ಬಿಟ್ಟು.
ನೀನೇ ಕೊಡ್ಬಾ.
ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಜೊತೆ.
ಹ್ಞೂ.
ಇವಾಗ ನೋಡಿ ಫ್ರೆಂಡ್ಸ್, ಮಮ್ಮಿ ಮಿಕ್ಸ್ ಮಾಡ್ಕೊಳಕತ್ತಾರ.
ಚುಮ್ಟ ಇಲ್ಲ?
ಆ ಚುಮ್ಟಿ.
ಚುಮ್ಟ ಹಿಡಿಲಾಕ.
ಕೈಲಿ ಹಿಡೀರಿ.
ಹಳಿ ಬಿಸಿ ಆತಾಗತೈತಿ.
ತಗೋ. ಚುರ್ಮುರಿ ರೆಡಿ ಆಗ್ಬಿಡ್ತು.
ಹ್ಞೂ.
ರೆಡಿ ಆಗ್ಬಿಡ್ತೆಲ್ಲ.
ಹ್ಞೂ ಮತ್ತೆ.
ಇವಾಗ ನೋಡಿ ಫ್ರೆಂಡ್ಸ್, ಮಮ್ಮಿ ಚುರುಮುರಿಯನ್ನ ರೆಡಿ ಮಾಡ್ಕೊಬಿಟ್ರು. ಮಸ್ತಾಗಿತ್ತು ನೋಡ್ರಿ ಚುರುಮುರಿ. ನಾನಂತೂ ತಿನ್ನಲ್ಲ, ನಂಗ್ ಚುರುಮುರಿ ತಿನ್ನಕಂದ್ರೆ ಇಷ್ಟ ಇಲ್ಲ. ಈಗೇನು ತಿರ್ಸ್ಕೋಬೇಕು ಇನ್ನೊಂದ್ಸಲ.
ಹ್ಞೂ, ಮತ್ತೆ ಖಡಕ್ ಆಗ್ಬೇಕ್ರಿ ಕುರುಮುರ.
ಕುರುಮ್ ಕುರುಮ್.
ಹ್ಞೂ, ಕೊಟ್ಟು ಬರ್ತಿ.
ಹಾಂ, ತಾತಿಲೆ.
ತಾಟ್ನಾಗ ಬೇಡ.
ಮತ್ತು?
ತಾಟ್ನಾಗ ಎಲ್ಲಿ ಸಾಲ್ತದೆ?
ಹಾಕೊಳತ್ತೇನ?
ಹ್ಞೂ.
ಆಯ್ತು.
ಈಗ ನೋಡ್ರಿ, ಚೂಡ ಮಾಡಿದ್ದೈತ್ರಿ. ಸ್ವಲ್ಪ ಸಚ್ಕ ತಿಂದಂಗೆ ಆಗಿತ್ರಿ. ಸಚ್ಕ ಮಾಡಾಕತ್ತೀನಿ ರೀ. ಬೆಲ್ಲದ ಸಚ್ಕ, ಏಲಕ್ಕಿ ಹಾಕಿರಿ. ಇದು ದಪ್ಪ ರವ ರೀ. ಸ್ವಲ್ಪ ಸಚ್ಕ ಮಾಡ್ಕೊಂಡು ತಿನ್ಬೇಕಂಥೇಳಿ ಸಚ್ಕ ಮಾಡಾಕತ್ತೀನಿ ರೀ.